ನೀನು thanks.
Darshan sir, ಸಾಮಾನ್ಯ ಫ್ಯಾನ್ಸ್ ನೋಡಿ ಮೆಚ್ಕೊಳ್ಳೋದು ಬೇರೆ.
ಹಾಂ
ಇಷ್ಟು ಜನ ಸಿನಿಮಾ ಮೆಚ್ಕೊಂಡು ಒಳ್ಳೊಳ್ಳೆ ಪ್ರಶಂಸೆಗಳನ್ನ ಮಾಡ್ತಿದ್ದಾರೆ, ಏನ್ ಹೇಳ್ತೀರಿ?
ಹಾಂ, ಇಲ್ಲ, ಒಂದೇನಂದ್ರೆ ಆ್ಯಕ್ಚುಲಿ ಈಗ ನಮ್ಮ ಹಿರಿಯರು ಅಂದರೆ ನಾವು ಆ್ಯಕ್ಚುಲಿ ಅವ್ರನ್ನ ನೋಡಿ ಕಲ್ತ್ಕೊಂಡ್ಬಂದಂಥವ್ರು. ಅವ್ರು ಹಿರಿಯರು ಬಂದು ಹೇಳಿದಾಗಲೇ ನಮ್ಮ ಕರೆಕ್ಷನ್ಗಳು ನಾವು ಮಾಡ್ಕೊಳ್ಳೋದು ಸರ್. ಇವತ್ತು ಆ್ಯಕ್ಚುಲಿ ಸೋಮಣ್ಣ ಆಗಲಿ, ಎಲ್ಲರೂ ಆಗಲಿ ಬಂದು ನಮಗೆ ಇದು ಮಾಡೋದು ದೇವನ್ ದೊಡ್ಡದಲ್ವಾ? ನಮ್ಮ ಸೆಲೆಬ್ರಿಟಿಗಳು ಬಂದು ಆ್ಯಕ್ಚುಲಿ ನಮ್ಗೆ ಒಂದು ಆಶೀರ್ವಾದ ಮಾಡೋದು ತುಂಬ ದೊಡ್ಡ.
ಇದು darshan ಅವ್ರ ಗೆಲುವಲ್ಲ ಅಥವಾ ನಿಮ್ಮ ಗೆಲುವಲ್ಲ, ಇಂಡಸ್ಟ್ರಿ ಗೆಲುವು.
ಕರ್ನಾಟಕದ ಗೆಲುವು ಸರ್.
ಅದೇ ಇಂಡಸ್ಟ್ರಿ
ಇಂಡಸ್ಟ್ರಿ ಬಿಟ್ಬಿಡಿ, ಇದು ಕರ್ನಾಟಕದ ಗೆಲುವು ಸರ್. ಅದಕ್ಕೆ ಅವತ್ತು ಹೇಳಿದ ಅರ್ಥ ಇದೆಯಾ ಸರ್? ನಾನು ಮಾಡಿರೋದು ಕನ್ನಡ ಸಿನಿಮಾ ಅಂತ ಒಂದೇ ಅಲ್ವಾ
ಈ ಒಂದು ಸಂಭ್ರಮಕ್ಕೆ
ಸರ್? ಪ್ರಶ್ನೆ ಅಲ್ಲಿ ಕೇಳಿದ್ರೆ, ಇಲ್ಲಿ ಕೇಳಿದಾಗ ನಾನು ಈ ಕಡೆ ಅಲ್ವಾ ಸರ್ ತಿರುಗ್ತೀನಿ?
ನೀವು ಇಲ್ಲಿ ಬಂದ್ಬಿಡಿ ಹೋಗ್ಲಿ.
ಇಲ್ಲ, ನೀವು ಇಲ್ಲಿಗೆ ಬಂದ್ಬಿಟ್ರೆ ಓಕೆ.
ಸಿನಿಮಾ ಎಷ್ಟನೇ ಸಲ ನೀವು
ನಂದು ಇದು ಎರಡನೇ ಸಲಮ್ಮ, ಎರಡನೇ ಸಲನೇ ನೋಡ್ತಾ ಇರೋದು.
ನಿಮ್ ಸಿಕ್ಕ ಯಾವ್ದು, ಯಾರಿಂದ ಸರ್ ಇಂಡಸ್ಟ್ರಿ?
ಇನ್ನು ಯಾವುದೂ ಇಲ್ಲ ಸರ್, ಚೆನ್ನಾಗಿದೆ. Thank you.
Sir, usually fans ಎಲ್ಲ ನೋಡುವಾಗ ಶಿಳ್ಳೆ ಚಪ್ಪಾಳೆ ಬೀಳೋದು ಓಕೆ, ಬಟ್ ಈ ಸೆಲೆಬ್ರಿಟಿ ಶೋ ಅಲ್ಲೂ ಬೀಳ್ತಾ ಇದೆ ಶಿಳ್ಳೆ ಚಪ್ಪಾಳೆ.
ಇರುತ್ತೆ ಅಂತಲ್ಲ, ಸೊ ಅದಕ್ಕೋಸ್ಕರ ಇಡೀ ಸಿನಿಮಾಲ್ ಎಲ್ಲ ಸೀನು ಫೇವ್ರೇಟ್ ಆಗಿ ಮಾಡಿರ್ತೀನಿ, ಎಲ್ಲನೂ ಅಷ್ಟೇ.
ಸರ್, ಎರಡು ಗೆಟಪ್ ಅದು ಹಾಕಬೇಕಾದ್ರೆ ನಿಮ್ಮ ಅಭಿಮಾನಿಗಳು ನಿಮ್ಗೊಂದು
ಹಾಂ
ಎಲ್ಲ ಒಪ್ಕೊಂಡಿದ್ದಾರೆ. ಹೇಗೆ
ಸರ್, ಮಾಡಿದವ್ರು ಇವರು ಸರ್, ಅದಕ್ಕೆ ತಾಳ ಹಾಕ್ದವ್ರು ಅವರು ಸರ್, ಅದಕ್ಕೆ ಬರ್ದವ್ರು ಇಲ್ಲಿದ್ದಾರೆ ಸರ್, ಕತೆ ಮಾಡಿದವ್ರು ಇಲ್ಲಿದ್ದಾರೆ ಸರ್. ನಾವು ಇವ್ರು ಇಷ್ಟು ಜನ, ನಾಲ್ಕು ಜನ ಸೇರಿ ಕಟ್ಟಿದ್ದು ಮಾತ್ರ ಸರ್. ಅದು
ನಿಮ್ಮ ಫ್ಯಾನ್ಸಿ
ನಾನು ಹೇಳೋದು ಬೇಡ ಸರ್, ಅಲ್ಲ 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 ಸರ್, ನಾನು ಹೇಳೋದು ಬೇಡ ಸರ್, ಅವ್ರು ಹೇಳ್ತಾ ಇದ್ರಲ್ಲ ತಗೊಳ್ಳೋಣ ಸರ್.
ರೈತರದ್ದು ಒಂದ್ ಕಡೆ, ಆಮೇಲೆ
ನಾನೇನು ಕೇಳಿ ಈಗಲೇ ಇಷ್ಟು ಬೇಗ ಹೇಳ್ಬಿಟ್ರೆ ಹಂಗೆ, ಇನ್ನೂ ಟೈಮ್ ಇದೆ ಹೇಳಕ್ಕೆ.
ಸರ್, ಬೇರೆ ಕಡೆ ಹೋಗಿ ವಿಸಿಟ್ ಮಾಡೋ ಪ್ಲಾನ್?
ಎಲ್ಲಿಗಮ್ಮ
ಬೇರೆ ಡಿಸ್ಟಿಕ್ಗಳಿಗೆ
ಅದು ಕೇಳ್ಬೇಕಮ್ಮ ನೀವು, ನನಗೆ ಕೇಳಿದ್ರಮ್ಮ ಅವ್ರು ಪ್ಲಾನ್ ಮಾಡ್ಬೇಕಲ್ಲಮ್ಮ.
ಸರ್, ಈ ಸಿನಿಮಾದಲ್ಲಿ ಇಡೀ ಇಂಡಿಯಾಗೆ ಸೇರ್ಬೇಕಾಗಿರೋಂಥ ಒಂದು ಕಂಟೆಂಟ್ ಇದೆ. ಹಂಗಾಗಿ ಇದು ಬರೀ ಕನ್ನಡದಲ್ಲಿ, ಹೌದು ಸರ್,
ಮೊನ್ನೆ ಪ್ರೆಸ್ ಮೀಟಲ್ಲಿ ಮಾತಾಡಿದ್ವಲ್ಲ ಸರ್, ಹಾಗೆ ಇನ್ನೊಂದ್ಸಲ ಏನಕ್ಕದು
ಬರೀ ಕನ್ನಡಕ್ಕಷ್ಟೇ ಸೀಮಿತ ಆಗಿತ್ತು. ಇದು ಬೇರೆ ಭಾಷೆಗಳಲ್ಲಿ ನೀವು ತಲುಪಬೇಕಂದ್ರೆ ಬೇರೆ ಟೀಮ್ ಎಲ್ಲ ಸೇರಿ ಏನು ಪ್ರಯತ್ನಗಳು ಮಾಡ್ತಿದ್ರ ಅಂತ?
ಏನು ಅವರು ಎಲ್ಲ ಅವ್ರ ಮೇಲೆ ಬಿಟ್ಟು ಸರ್. ಟೆಕ್ನಿಕಲ್ ಏನಿದ್ರು ಇಲ್ಲಿ ಕೇಳಿ ಸರ್, ಅವ್ರು ಹೇಳ್ತಾರೆ.
ಒಂದು ಸ್ಯಾಟಿಸ್ಫ್ಯಾಕ್ಷನ್.
ಕಲಾವಿದ ಅನ್ನಿಸ್ಕೊಂಡು ಮಣ್ಗೋಗೋ ತನಕ ಅವ್ನು ಆ್ಯಕ್ಚುಲಿ ಸಮಾಧಾನ ಪಡಲ್ಲ ಸರ್. ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು. ಯಾರನ್ನಾರು ಕೇಳಿದ್ರು ಸರ್ ಅವರಪ್ಪ ಹ್ಯಾಪಿ ನಾವು ಅಂತ. ಎಲ್ಲರಿಗೂ ಆ್ಯಕ್ಚುಲಿ ಬಂದು ಇಷ್ಟೊತ್ತು ನಮಗೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ, ಹಾಗೇನೆ ನಮ್ಮೆಲ್ಲ ಸೆಲೆಬ್ರಿಟೀಸ್ಗಳು ಬಂದು ಆ್ಯಕ್ಚುಲಿ ಇವತ್ತು ನಮ್ಮ ಜೊತೆಗೆ ಸೇರಿದ್ದಕ್ಕೆ. ಸೊ ಕಾಟೇರ ಸಿನಿಮಾಗೆ ಅವ್ರು ತೋರಿಸ್ತಾರ ಪ್ರೀತಿ, ನೀವುಗಳು ತೋರಿಸ್ತಾರ ಪ್ರೀತಿ, ಸೊ ಹೃತ್ಪೂರ್ವಕ ಧನ್ಯವಾದಗಳಂತ thank you, thank you.
ಮಾತಾಡಿ ಸರ್.